ನಮ್ಮ ಚಾನಲ್ಗೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಮಸ್ಕಾರಗಳು.
Dhammapada हे पाली भाषा आहे ना सर?
धम्मपद हे पाली भाषेत आहे.
हां,
आता त्यामध्ये इंग म्हणजे ज जवळपास बऱ्याच भाषेमध्ये ते कन्वर्ट कन्वर्टन कन्वर्शन केलेलं आहे.
बर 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 हां
त्यामध्ये पहिली गाथा आहे, मनोपुब्बंगमा धम्मा मनोसेठा मनोमया मनसाचे पदुटेन भासती वा करोती वा. तर हा नकारात्मक आहे.
हां
याला सकारात्मकही सांगितलेला आहे. यमक वग्गामध्ये हा पहिला धम्मपद आहे.
हां.
<clears throat> त्यानंतर सकारात्मक आहे. मनोपुब्बंगमा धम्मा मनोसेठा मनोमया मनसाचे पसनेन भासती वा करोती वा. याचा अर्थ असा होतो की तुमचं मन आणि तुमचं चित्त तुमच्या सर्व व्यवहाराचं प्रमुख स्थान आहे. मन श्रेष्ठ आहे, मनोमय आहे. मनामध्ये जर वाईट विचार निर्माण झाले तर त्याच त्याच पद्धतीने तुम्ही इतरांशी वाईट बोलता आणि वाईट कृती करता. म्हणून असं जर वाईट कृत्य झालं तुमच्याकडून तर निसर्गाचा नियम आहे तोच तथागताचा नियम आहे की तुम्ही वाईट कार्य केलं तर तुमच्या तुम्हाला तुमच्या पाठीमागं दुःख लागतंय. ते दुःख कसं लागतं तर जशी बैलगाडी बैल ओढतो आणि बैलगाडीचे चाकं बैलाच्या पायाचा पाठलाग करतात, तसं दुःख तुमचं पाठलाग करतं. म्हणून सकारात्मकही सांगितलेलं आहे की
ನೋಡಿ ವೀಕ್ಷಕರು, ಈಗ ನಿಮ್ಗೆ ಹೇಳ್ತೀನಿ ಅವ್ರು ಮರಾಠಿ ಒಳಗೆ ಏನು ಹೇಳಿದ್ರು ಅಂತ. ನಾನು ಮರಾಠಿ ಮಾತಾಡ್ತೀನಿ, ನನಗೆ ಮರಾಠಿ ಬರುತ್ತೆ. ಅವ್ರು ಮರಾಠಿ ಒಳಗೆ ಏನು ಹೇಳಿದ್ರಪ್ಪ ಅಂದ್ರೆ, ಜಗತ್ತಿನೊಳಗೆ ಮನಸ್ಸೇ ಮುಖ್ಯ. ಮನಸ್ಸು ಒಳ್ಳೆಯದು ಮಾಡಿದ್ರೆ ಒಳ್ಳೆಯದಾಗುತ್ತೆ, ಮನಸ್ಸಿನೊಳಗೆ ಕೆಟ್ಟ ಭಾವನೆ ಮಾಡಿದ್ರೆ ನಿಮಗೆ ಕೆಟ್ಟ ಆಗುತ್ತೆ.
साधु साधु.
ಅದಕ್ಕೆ ಡಾಕ್ಟರ್ ಅಂಬೇಡ್ಕರ್ಜಿಯವರು ಬೌದ್ಧ ಧರ್ಮವನ್ನು ಸ್ವೀಕಾರ ಮಾಡಿದ್ದೆ. ಅದಕ್ಕೆ ಇಲ್ಲಿ ಮೂರ್ತಿ ಪೂಜೆಗಳಿಲ್ಲ, ಇಲ್ಲಿ ಆತ್ಮ ಪೂಜೆ, ಆತ್ಮವೇ ಲಿಂಗ. ಜಗಜ್ಯೋತಿ ಬಸವಣ್ಣವ್ರು ಹೇಳಿದ್ರು ಆತ್ಮವೇ ಲಿಂಗ, ಈಗ ಬುದ್ಧರು ಹೇಳಿದ್ರು ಆತ್ಮವೇ ಲಿಂಗ. ಅದು ಡಾಕ್ಟರ್ ಅಂಬೇಡ್ಕರ್, ಭಾರತ ರತ್ನ ಡಾಕ್ಟರ್ ಅಂಬೇಡ್ಕರ್ ಈ ಧರ್ಮ ಹೇಳಿಸ್ತು. ಇದರಲ್ಲಿ ಮೇಲು ಕೀಳುಗಳಿಲ್ಲ, ಗಂಡು ಹೆಣ್ಣ ಶ್ರೇಷ್ಠ ಇಲ್ಲ. ಇದರೊಳಗೆ ಬೌದ್ಧ ಸನ್ಯಾಸಿನೂ ಆಗ್ಬೋದೇನು ಸರ್?
ಹ್ಞೂ,
ಆಗ್ತದೆ.
बुद्धामध्ये आत्मा नाही.
ಹಾಂ ಹಾಂ ಹಾಂ
ಇದರಲ್ಲಿ ಆತ್ಮ ಇರಲ್ಲ, ಆತ್ಮಕ್ಕೆ ಬೆಲೆ ಇಲ್ಲ. ಆತ್ಮ ಅಂದರೆ ನೀವು ಆತ್ಮ ಅಂತೀರಿ, ನಾವು ಚೇತನ ಅಂತೀವಿ.
ಹಾಂ
ಆ ಚೇತನದಿಂದ ನಮ್ಮದು ಎಲ್ಲ ಇಡೀ ಪೂರ್ವ ವಿಶ್ವ ನಡೀತಾ ಇರೋದು.
ಹಾಂ.
ತಾವು ಅಂತ್ರಿ ಆತ್ಮ ಅಂತೇಳಿ, ಆತ್ಮದಲ್ಲಿ ಬೆಲೆ ಇಲ್ಲ.
ಆತ್ಮಕ್ಕೆ ಬೆಲೆ ಇಲ್ಲ ಬುದ್ಧ ಧರ್ಮದವರು. ಹಾಂ, ಚೇತನ ಅಂದ್ರೆ ಏನು?
ಚೇತನ ಅಂದರೆ
ಈಗ ಬುದ್ಧರು ತಪಸ್ಸು ಮಾಡಿ, ಒಂದು ಆಲದ ಮರಗಳ ತಪಸ್ಸು ಮಾಡಿ ಆತ್ಮಜ್ಯೋತಿಯಿಂದ ತಲ್ಲೀನರಾದರು ಅಂತ ಬರುತ್ತೆ ಇತಿಹಾಸದೊಳಗೆ. ಮತ್ತು ಆತ್ಮ ಇಲ್ಲ ಅಂದ್ರೆ ಆತ್ಮಜ್ಯೋತಿ ಹೆಂಗಿದೆ ಆಯ್ತದೆ?
ಇಲ್ಲ. ಅದು ಇದು ಯಾನ ನಮ್ದು ಐದು ಇಂದ್ರಿಯಗಳಿದಾವೋ, ಕಣ್ಣು, ಕಿವಿ, ಮುಖ, ಮೂಗ ಮತ್ತು ನಮ್ಮ ನಾಲಿಗೆ, ನಮ್ಮದು ಚರ್ಮ.
ಹಾಂ ಹಾಂ
ಇದರಿಂದನೇ ನಾವು ನಮ್ಮ ಶರೀರಕ್ಕೆ ಸಂವೇದನಾ ನಾವು ನೋಡ್ಬೋದು ನಾವು.
ಹಾಂ
ಆ ಸಂವೇದನಾ ಅಂದರೆ ಅದು ಚೇತನ.
ಹಾಂ
ಈಗ ನಾವು ಒಂದು ಬಕೆಟಲ್ಲಿ ನೀರು ಇಟ್ಟಿದ್ದೀವಿ, ಅದೇನು ಬಿಸಿ ಇದೆಯೋ ಅಂತ ತಣ್ಣಗಿದೆಯೋ ಅದು ನಮಗೆ ಹೆಂಗೆ ಗೊತ್ತಾಗಬೇಕು?
ಹಾಂ
ನಮ್ಮ ಕಣ್ಣಿಂದ ಕಾಣ್ತಾ ಇದೆ, ಆದರೂ ಬಿಸಿನೂ ಕೋಲ್ಡು ಅದು ಹೆಂಗೆ ಗೊತ್ತಾಗಬೇಕು?
ಹಾಂ ಹ್ಞೂ ಹ್ಞೂ ಹೌದು.
ನಾವು ಒಳಗಡೆ ಕೈ ಹಾಕ್ಬೇಕಾಗ್ತದೆ. ಕೈ ಹಾಕಿದ ನಂತರ ನಮ್ಮ ಚರ್ಮಕ್ಕೆ ಏನದು ಸ್ಪರ್ಶ ಏನಾಗುತ್ತೋ, ಬಿಸಿ ಇರಲಿ ಬಿಸಿ ಆಗುತ್ತದೆ, ಇರ್ಲಿದ್ರೆ ತಣ್ಣ ತಣ್ಣಗಿದ್ರೆ ತಣ್ಣಾಗ್ತದೆ.
ಹಾಂ ಹೌದು.
ಅದರದ ಭಾವನೆ ನಮ್ಮ ಚಿತ್ತದ ಮೇಲೆ ಆದ ನಂತರ ಅದು ಏನು ನಿರ್ಮಾಣ ಆಗುತ್ತೋ ಭಾವನೆ, ಚೇತನ, ಅದರಿಂದ ನಾವು ಇದು ವರ್ಕ್ ಮಾಡೋದು.
ಹಾಂ,
ಅದಕ್ಕೆ ಆತ್ಮ ಅನ್ನೋದು ಇಲ್ಲ.
ಇಲ್ಲ. ಹ್ಞೂ. ಈಗ ಆಗಲೇ ಒಂದು ಮಾತು ಹೇಳಿದ್ರಿ ಸರ್ ನೀವು, ನಾನು ನಿಮಗೆ ಹೆಸರು ಕೇಳಿದೆ ಎಲ್ಲಿಂದ ಬಂದಿರಿ ಅಂತ ಕೇಳಿದೆ ನಾನು. ಅದ್ರ ಬಗ್ಗೆ ಸ್ವಲ್ಪ ಹೇಳಿ, ನಾವು ಹೇಳೋದಿಲ್ಲ ಅಂತ.
ಆದ್ರೆ ಹೆಂಗಿದೆ ಈ ಬಿಕ್ಕು ಜೀವನ?
ಹ್ಞೂ
ನಾವಿಲ್ಲಿ ಬರಬೇಕಾದ್ರೆ ನಮ್ಮ ತಾಯಿ ತಂದೆಯರು, ಅಣ್ಣ ತಮ್ಮರು, ಅಕ್ಕ ತಂಗಿಯರು, ನಮ್ಮ ಆಸ್ತಿ ಎಷ್ಟು ನಮ್ದು ಏನೇನಿದೆಯೋ ಎಲ್ಲ ಅವರಿಗೆ ಕೊಟ್ಟುಬಿಟ್ಟು ನಾವು ಬರೋ ಹೊತ್ತಿಗೆ ಮಾತ್ರ ಒಂದು ಟಿಕೆಟ್ ಹಣ ತಗೊಂಡು ಬರಬಹುದಷ್ಟೇ.
ಹಾಂ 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 ಹಾಂ
ಆದರೂ ನಮ್ಮೆಲ್ಲ ಒಂದು ರೂಪಾಯಿನೂ ಸಾಲನೂ ಇರಬಾರದು.
ಹಾಂ.
ಅದಕ್ಕೆ ಇಂಥ ಒಳ್ಳೆ ಚಿತ್ತ ಮನಸ್ಸಿಟ್ಕೊಂಡು ಇದರಲ್ಲಿ ಬಂದೆವು ಅಂತಂದ್ರೆ ಮತ್ತೆ ತಿರುಗಿ ನಮ್ಮ ತಾಯಿ ತಂದೆ ಅಣ್ಣ ತಮ್ಮರು ಆಸ್ತಿ ಪಾಸ್ತಿ ಅಂತ ಹೇಳಿ ಯೋಚನೆ ಮಾಡೋದು ಅವಶ್ಯಕತೆ ಇಲ್ಲ.
ನೀವು ಪ ನೀವು ಮತ್ತೆ ಮರಳಿ ಆ ಊರಿಗೆ ಹೋಗುದಿಲ್ಲ, ಹಾಂ ಅವ್ರು ಅವ್ರು ಹಾಂ
ಒಟ್ಟು ಹೋಗಂಗಿಲ್ಲ. ಆದರೂ ಆ ಊರಿಗೆ ಹೋಗ್ಬೋದು, ಆ ಊರಿಗೆ ಹೋಗಬಹುದು, ಅಲ್ಲಿ ಏನು ಪ್ರೋಗ್ರಾಮ್ ಇದ್ರೆ ಪ್ರೋಗ್ರಾಮ್ ಮಾಡ್ಬೋದು.
ಹ್ಞೂ
ಆದ್ರೆ ನಮ್ಮ ಮನೆ ಮನೆ ಬಾಗಿಲಿಗೆ ಅಂತ ನಾವು ಹೋಗಲ್ಲ.
ಹೋಗಲ್ಲ. ಅವ್ರು ನಿಮ್ಮ ತಂದೆ ತಾಯಿ ಅಣ್ಣ ತಮ್ಮ ನಿಮ್ಮನ್ನು ಭೇಟಿ ಆಗಕ್ಕೆ ಬರ್ತಾರೇನ್ರಿ? ಇಲ್ಲ.
ಯಾವಾಗ ಬಂದ್ರು ಅವರಿಗೆ ನಾವು ತಂದೆ ಅಂತ ಹೇಳಿ ಕರೆಯಂಗಿಲ್ಲ, ತಾಯಿ ಇದ್ರ ತಾಯಿ ಅಂತ ಕರೆಯಂಗಿಲ್ಲ, ಅಣ್ಣ ತಮ್ಮರಿದ್ರ ಅಣ್ಣ ತಮ್ಮರ ಅಂತ ಕರೆಯಂಗಿಲ್ಲ.
ಹಾಂ ಹಾಂ
ಅದು ಒಂದು ನಿಮ್ಮಂತ ಸಾಮಾನ್ಯ ಉಪಾಸಕರವರು ನಮ್ಮ ಜೀವನಕ್ಕೆ.
ಹಾಂ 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 ಹಾಂ.
ಅವರು ನನಗ ನನ್ನ ಮಗ ಅಂತ ಹೇಳಿ ಅವ್ರನ್ನ ಕರೆಯಂಗಿಲ್ಲ.
ಅಚ್ಚಾ ಅಚ್ಚಾ.
ಯಾಕಂದ್ರ ಒಂದು ಇದರಲ್ಲಿ ಬಂದೇವು ಈ ಚೀವರದಲ್ಲಿ ಅಂತಂದ್ರ ಒಂದು ಗುರುದ ಭೂಮಿಕೆ ನಾವು ನಿಭಾಯಿಸ್ತೇವೆ ಇದು.
ಸರಿ ಸರಿ ಸರಿ.
ಆದ್ರ ಅವರು ನಮಗ್ ಮಗ ಅಂತ ಹೇಳಿ ಅನ್ಲಾಕ್ ಸಾಧ್ಯ ಇಲ್ಲ.
ಈಗ ಬುದ್ಧರು ತನ್ನ ಹೆಂಡತಿ ಮಕ್ಕಳು ತಂದೆ ತಾಯಿನ ಬಿಟ್ಟು ಅಡವಿ ಸೇರಿಬಿಟ್ರು, ಎಲ್ಲನೂ ಮರ್ತು ಬಿಟ್ರು.
ಹೌದು, ಸರಿ, ಅಷ್ಟೇ ಅಷ್ಟೇ ಅದೇ ನಿಯಮ ಇರುತ್ತೆ ನಮ್ಮ ಈ ಭಿಕ್ಕು ಜೀವನಕ್ಕೆ.
ಅದೇ ನಿಯಮ ನೀವು ಲಾಗು ಮಾಡ್ಕೋತೀರಿ. ಹಾಂ ಹಾಂ
ನಾಲ್ಕು ನೂರ ಇಪ್ಪತ್ತ್ ಮೂರು ನಾಲ್ಕು ನೂರ ಇಪ್ಪತ್ತೆರಡು ನಮಗ ವಚ ಇದು ಇದೆ, ಕಂಡೀಷನ್ಸ್ ಇದೆ.
ಹಾಂ.
ಆ ಕಂಡೀಷನ್ಸ್ ಅಲ್ಲಿ ಇವ್ರು ಯಾರೂ ಕುಂದ್ರಂಗಿಲ್ಲ.
ಸರ್, ಈಗ ಈಗ ನಮ್ಮಲ್ಲಿ ಬುದ್ಧ ಧರ್ಮ ಹುಟ್ಟಿದ್ದೇ ಭಾರತ ದೇಶದಲ್ಲಿ, ಹೌದಾ?
ಹೌದು
ಅಲ್ಲಿಂದ ಹೊಡೆದು ಹಾಕಿದ್ರು, ಹೊರಗೆ ಹಾಕಿದ್ರು. ಈ ಶ್ರೀಲಂಕಾ, ಬರ್ಮಾ, ಜಪಾನ್, ಕೆಲವೊಂದು ನೇಪಾಳ, ಈ ದೇಶದೊಳಗೆ ಬೆಳೆದೋಯ್ತದು.
ಹೌದು.
ನೀವು ಶ್ರೀಲಂಕಾಕ್ಕೆ ಹೋಗಿ ಬಂದಿರಿ ಅಂದ್ರೆ ಅಲ್ಲಿ ಹ್ಯಾಂಗದ್ರಿ ಧರ್ಮ, ಬೌದ್ಧ ಧರ್ಮ ಮೇನ್ ಧರ್ಮ ಅವ್ರದ್ದು?
ನೋಡಿ, ಸತ್ ನಾವು ನಡಿಬೇಕು, ಸತ್ಯಕ್ಕೆ ನಡಿಬೇಕು ಏನ್ ಸುಳ್ಳಿಗೆ ನಡಿಬೇಕು, ಅದು ಮೊದಲು ನಾವು ಕನ್ಫರ್ಮ್ ಮಾಡ್ಕೊಳ್ಬೇಕು.
ಹಾಂ ಹಾಂ
ನಾವು ಸತ್ಯಕ್ಕೆ ನಡಿಬೇಕಂದ್ರೆ ನಮ್ಮದು ಸತ್ಯ ಆಗತ್ತೆ, ಸತ್ಯದ ಯಾವಾಗೊತ್ತೂ ಜಯ ಆಗತ್ತೆ.
ಹಾಂ
ಆ ಸತ್ಯಕ್ಕೆ ಸ್ವಲ್ಪ ಕಡಿಮೆ ಇದೆ, ಸಮಯ ಕಡಿಮೆ ಇದೆ, ಅದು ಜಯನೂ ಆಗಲ್ಲ, ಅದು ಯಾವಾಗಲೂ ಸೋಲ್ಲೇಬೇಕು.
ಹಾಂ ಹಾಂ. ಸರಿ ಸರಿ.
ಎರಡನೇ ವಿಷಯ.
ಹಾಂ
ಮತ್ತೆ ಮೂರನೇ ವಿಷಯ ಇದು ಇದೆ, ಗೌತಮ ಬುದ್ಧರು ಏನು ಆರು ವರ್ಷ ತಪಸ್ಸ ಮಾಡಿ ಅದರಿಂದ ಏನು ಉತ್ಪನ್ನ ಆಗಿದ್ದು ಜ್ಞಾನಗಳು ಇವತ್ತು ನಮಗೆ ನಾವು ನಡೀತಾ ಇದ್ದೇವೆ, ಕೂಡ್ತಾ ಇದ್ದೇವೆ ಅಂತಂದ್ಮೇಲೆ ಈ ಜೀವನದಲ್ಲಿ ನಾವು ನೀವು ಕೂಡ ಒಬ್ರಿಗೊಬ್ರು ಪ್ರೀತಿದಿಂದ ಮಾತಾಡ್ದೇವಿ, ನೀವು ಪ್ರೀತಿಯಿಂದ ನಮಗೆ ಉತ್ತರ ಕೊಡ್ತೀರಿ.
ಹಾಂ ಹಾಂ. ಸರಿ.
ನಾವು ಸ್ವಲ್ಪ ಕೆಟ್ಟ ಭಾಷೆದಿಂದ ಮಾತಾಡ್ದೆವು, ನೀವು ಸಡನ್ ಆಗಿ ಕೆಟ್ಟ ಪ್ರ ಪ್ರತ್ಯುತ್ತರ ಮಾಡ್ತೀರಿ.
ಸರಿ.
ಇದೇ ಪ್ರೇಮ, ಪ್ರೀತಿ, ಬಂಧು ಭಾವ, ಕರುಣೆ ಮತ್ತು ಮೈತ್ರಿ, ಇದೇ ಧಮ್ಮದಲ್ಲಿ ಈ ವಿಚಾರಗಳು ಕಲಿಸಿದದ.
ಹ್ಞೂ. ಸರಿ ಸರಿ.
ಅದಕ್ಕೆ ಎಲ್ಲಿ ಹೋಗಲಿ, ನಮ್ಮ ಮನೆಯಲ್ಲಿ ಹೋಗಲಿ, ನಮ್ಮ ಸಮಾಜದಲ್ಲಿ ಹೋಗಲಿ, ಅಥವಾ ಒಂದು ಯಾವುದೋ ಒಂದು ಸೀಟದಲ್ಲಿ ಹೋಗಲಿ, ತಾಲೂಕಾ, ಡಿಸ್ಟ್ರಿಕ್ಟ್, ಸ್ಟೇಟ್, ನಮ್ಮದು ಕಂಟ್ರಿ, ಕಂಟ್ರಿನೂ ಕೂಡ ಒಬ್ರಿಗೊಬ್ರು ಪ್ರೀತಿಯಿಂದ ಕನ್ವರ್ಸೇಷನ್ ಆಯಿತು ಅಂದ್ರೆ ಅಲ್ಲಿ ಯುದ್ಧ ಆಗೋದು ಅವಶ್ಯಕತೆ ಇಲ್ಲ.
ಹ್ಞೂ ಹ್ಞೂ
ಅಂದರೆ ಈ ಜಗತ್ತಿನಲ್ಲಿ ಒಂದಂತ ನಮಗೆ ಶಾಂತಿ ಬೇಕಾದರೆ ಒಂದು ಬುದ್ಧ, ಇಲ್ಲ ಅಶಾಂತಿ ಬೇಕಂತಂದ್ರೆ ಯುದ್ಧ.
ಹ್ಞೂ. ಹಾಂ, ಸರಿ ಸರಿ. ನಾ ಈ ಕ್ವಶನ್ ಯಾಕೆ ಕೇಳಿ ನಿಮಗೆ ಅಂದ್ರೆ, ಶ್ರೀಲಂಕಾದೊಳಗೆ ಬೌದ್ಧ ಧರ್ಮ ಸ್ವೀಕಾರ ಮಾಡ್ಯಾರ, ಶ್ರೇಷ್ಠ ಧರ್ಮ ಜಗತ್ತಿನೊಳಗೆ, ಶಾಂತಿ ಮಂತ್ರ ಇದನ್ನು ಹೇಳ್ತದೆ.
ಹಾಂ, ಹೌದು.
ಇದ್ರೂ ಶ್ರೀಲಂಕಾದೊಳಗೆ ಹೆಚ್ಚಿನ ರಾಜಕೀಯ ಯುದ್ಧಗಳದಾವೆ. ಯಾಕ್ರಿ ಆ ಧರ್ಮ ಪಾಲಿಸಿ ಅದಾರ ಅವರು?
ನೋಡ್ರಿ, ಶ್ರೀಲಂಕಾದಲ್ಲಿ ರಾಜಕೀಯ ಯುದ್ಧ ಅನ್ನೋದು ಅಲ್ಲೇ ಇಲ್ಲ, ನಮ್ಮ ಪ್ರತಿಯೊಂದು ಕಂಟ್ರಿಯಲ್ಲಿದೆ ರಾಜಕೀಯ ಯುದ್ಧ.
ಹ್ಞೂ ಹಾಂ ಹಾಂ
ಆದರೂ ಈಗ ಒಂದು ಮನೆಯಲ್ಲಿ ನಾಲ್ಕು ಮಕ್ಕಳು ಇರ್ತಾರೋ, ನಾಲ್ಕು ಮಕ್ಕಳು ನಾಲ್ಕು ಡಿವೈಡ್ ಆದ್ರಂದ್ರೆ ಅವ್ರದವ್ರ ಸಂಸಾರ ನೋಡ್ಕೊಳ್ತಾರಷ್ಟೇ.
ಹ್ಞೂ ಹ್ಞೂ ಹಾಂ
ಆದರೂ ಯಾವುದೇ ಒಂದು ಮನೆಯಲ್ಲಿ ಫಂಕ್ಷನ್ ಇತ್ತಂದ್ರೆ ನಾಲ್ಕು ಜನ ಒಕ್ಕಟ್ಟು ಬರ್ತಾರಿಲ್ಲ, ಅದೇ ಟಾರ್ಗೆಟು.
ಹಾಂ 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 ಹಾಂ
ನೀವು ರಾಜಕಾರಣಿ ಇರಲಿ, ಮತ್ತೊಂದಿರಲಿ ಮತ್ತೊಂದಿರಲಿ, ನಿಮ್ಮ ಟಾರ್ಗೆಟ್ ಏನು? ಧಮ್ಮ.
ಹಾಂ
ನಿಮ್ಮ ಟಾರ್ಗೆಟ್ ಏನು? ಬುದ್ಧ. ಬುದ್ಧ ಹೇಳಿದ್ಯಾನು ಶಾಂತಿ.
ಹಾಂ
ಅದಕ್ಕೆ ಎಲ್ಲರೂ ಬರ್ತೀವಿ, ಹೊಂದ್ಕೊಂಡು ಹೋಗ್ತೀವಿ.
ಅಲ್ಲಿ ಹೊರಟು ಶ್ರೀಲಂಕಾದಾಗ ಶಾಂತಿ ಪ್ರಿಯರು ಅನ್ನಂಗೆ.
ಶಾಂತಿ, ಸುಮಾರು ಶಾಂತಿ ಇದೆ. ಒಂದು ವರ್ಷ ಉಳ್ಕೊಂಡಿವಿ ಅಲ್ಲಿ, ಆಯಿತಾ.
ಹಾಂ
ಎರಡನೇ ವಿಷಯ, ಅಲ್ಲಿ ಇಷ್ಟು ನಂಬಿಕೆ ಇದೆ.
ಹ್ಞೂ
ಹಿಂಗ ಯಾವಾಗೂ ಬಂತೇರು ಒಂದು ರೋಡ್ ಮೇಲೆ ಬಂದು ನಿಂತ್ರ ಅಂದ್ರೆ ಸುಮಾರು ಹತ್ತು ಕಾರ್ಗಳು ಬಂದು ನಿಂದಿರ್ತಾವೆ. ಬಂತೇಜಿ ನಿಮಗೆ ಎಲ್ಲಿ ಹೋಗೋದೈತಿ ಹೇಳಿ, ನಾವು ಬಿಟ್ಬಿಡ್ತೀವಿ.
ಹಾಂ ಯಾರು ಸನ್ಯಾಸಿಗಳು ನಿಂತರು?
ಹಾಂ, ಈ ಉಪಾಸಕರು ಬಂದು ಅವ್ರಿಗೆ ಎಷ್ಟೋ ಒಂದು ಎಮರ್ಜೆನ್ಸಿ ಕೆಲಸ ಇರಲಿ, ಅಷ್ಟು ಅವರು ಕಾಣಿದ್ರೆ ರೋಡ್ ಮೇಲೆ ನಿಂತ್ಕೊಂಡಾರ ಅಂತಂದ್ಮೇಲೆ ಈ ಕಡೆದು ಈ ಕಡೆದು ಒಂದು ಹತ್ತು ಕಾರ್ ನಿಂದಿರ್ತಾವೆ.
ಹಾಂ ಹಾಂ ನಿಮ್ಗೆ ಎಲ್ಲಿ ಬಿಟ್ಟು ಬರ್
ಎಲ್ಲಿ ಬಿಡ್ಬೇಕು ಸರ್ ಬಂತೇಜಿ, ನಿಮಗೆ ಎಲ್ಲಿ ಹೋಗೋದೈತಿ?
ಹಾಂ
ಇರ್ಲಿದ್ರ ನಮ್ಮ ಗ್ರಾಮೀಣ ಶಹರಿ ಎಷ್ಟೋ ಅಲ್ಲಿ ಬಸ್ಗಳಿದಾವೆ, ಗೌರ್ಮೆಂಟ್ ಬಸ್, ಅವ್ರದ್ದು ಗೌರ್ಮೆಂಟ್ ಬಸ್ಗಳು.
ಹಾಂ
ಆದರೂ ಆ ಬಸ್ಸಲ್ಲಿ ಕಂಡ ಡ್ರೈವರ್ ಹಿಂದಗಡೆ ಇದ್ದಿರಂಥ ಮೂರು ಜನ ಕುತ್ಕೊಳ್ಳೋ ಸೀಟು, ಅದು ಎಷ್ಟು ರಶ್ ನಡೀಲಿ ಬಸ್ಸು ಮಾತ್ರ ಆ ಸೀಟು ಟೋಟಲ್ ರಿಸರ್ವೇಷನ್ದಲ್ಲಿ ಇರ್ತೈತಿ.
ಹಾಂ ಹಾಂ ಅಚ್ಚಾ ಅಚ್ಚಾ.
ಯಾಕಂದ್ರೆ ಆ ಸೀಟ್ ಮೇಲೆ ಯಾರೂ ಕುಂದಿರಬಾರ್ದು. ಆ ಸೀಟ್ ಮೇಲೆ ಇಲ್ಲಿ ಇರಲಿಲ್ಲ ಅಂತಂದ್ರೆ ಮತ್ತೆ ಮುಂದಿನ ಸ್ಟಾಪಲ್ಲೇ ಬಂತರ್ ಇರ್ತಾರೋ, ಅವ್ರಿಗೆ ಕುತ್ಕೊಳ್ಳೋಕೆ ಜಾಗ ಬೇಕು.
ಸರಿ ಸರಿ. ನೀವು ಒಂದು ವರ್ಷ ಶ್ರೀ ಶ್ರೀಲಂಕಾದಾಗ ಇದ್ರಿ ಶಿವಮೊಗ್ಗ ಭಾಷೆ ಕಲ್ತಿದ್ರಿ?
ಹ್ಞೂ ಹೌದು, ಬರುತ್ತೆ.
सर तुम्ही दहा वर्ष झाला म्हणून सांगितलं ना?
हो.
हां, संन्यासी कुठं कुठं गेला होता तुम्ही? प्रवास कुठं कुठे गेला?
मी गुरुबरोबर नेपाळला एक वर ने वर्षावास केला, त्यावेळेस मी श्रामणेरमध्येच होतो.
नेपाळ. हां.
कारण श्राम म्हणजे या धम्मामध्ये गुरु हो गुरु शि
कुठेही जाऊ शकता तुम्ही, म्हणजे बौद्ध विहारमध्ये कुठेही जाऊ शकता तुम्ही, ऑल वर्ल्ड.
हो बुद्ध विहार हे भिक्खूसाठीच असतात.
ಹಾಂ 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 ಹಾಂ.
जी
ಬುದ್ಧ ವಿಹಾರ ಬುದ್ಧ ಭಿಕ್ಷುಕರಿಗಾಗಿಯೇ ಇರುತ್ತಂತ ಹೇಳ್ತಾರೆ ಅವರು. ನೇಪಾಳಕ್ಕೆ ಹೋಗಿ ಬಂದಾರೆ ಇವರು, ಶ್ರೀಲಂಕಾಕ್ಕೆ ಹೋಗಿ ಬಂದಾರೆ. ನೋಡಿ, ಎಲ್ಲಿ ಬುದ್ಧ ಬುದ್ಧ ವಿಹಾರ ಎಲ್ಲಿ ಅದ ಅವರಿಗೆ ಪರ್ಮಿಷನ್ ಇರ್ತದೆ ಇವ್ರಿಗೆ, ಅವ್ರ ಸಲುವಾಗಿ ಬುದ್ಧ ವಿಹಾರ ಮಾಡಿರ್ತಾರಂತ ಸರ್ ಹೇಳ್ತಾರೆ. ಹಾಂ, ಬೋಲಾ ಸರ್.
जसं की जे बुद्ध आहे, बुद्धाचं जे तत्त्वज्ञान आहे, बुद्धाचे विचार आहे, हे विचार सर्व दोन्ही बाजूने तथागतांनी या विश्वाला सांगितलेले आहे.
ಬುದ್ಧರ ಬೋಧನೆ ಸಕಾರಾತ್ಮಕ ಮತ್ತು ನಕಾರಾತ್ಮಕವಾಗಿಯೂ ಹೇಳಿದ್ದಾರೆ. ಇದು ಪಾಲಿ ಭಾಷೆಯಲ್ಲಿ ಹೇಳಿದ್ದಾರೆ ಅವರು.
नकारात्मक सांगितले ते सकारात्मकही सांगितलेलं आहे.
बर बर.
म्हणून याच्यासाठी आम्ही पाली शिकलं पाहिजे, पाली भाषा शिकलं पाहिजे.
हां, पाली भाषा पण आहे का?
हां, पाली भाषा त्या कालखंडामधली जे मगध राजा होते त्या मा मागधी भाषा त्याला म्हणत होते, ती पाली भाषाच होती.
हां,
आणि तथागताने सर्व उपदेश या पाली भाषेतच के मागधी भाषेतच केलेले आहे.
तुम्हाला शिकवतात पाली भाषा? कोण शिकवतात?
हो, मी जसं की मीच आता मी पूर्वीचा शिक्षक आहे, वीस वर्ष इंग्रजी माध्यमाला मी मॅथ शिकवलेला आहे.
हां, बर बर.
म्हणून शिक्षक असला तर तो कवर करतो कुठलीही भाषा.
तुम्ही पाली भाषा येतात?
हो, जसं की
हां हां.
मी पुस्तक वाचतो हे मराठीत आहे.
ಹಾಂ ಹಾಂ
इंग्रजीमध्ये I read book, पालीमध्ये अहंग पोथकंग पठामी.
ಹಾಂ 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 ಹಾಂ
का त्याचं निगेटिव्ह हे झालं, अफ असर्टिव्ह झालं.
बर.
तर निगेटिव्ह, मी पुस्तक वाचत नाही, I do not read book.
ಹ್ಞೂ ಹ್ಞೂ
अहंग पोथकंग न पठामी.
ಹಾಂ ಹಾಂ ನೋಡಿ ವೀಕ್ಷಕರೇ, ಇದು ಬಿಡಿಸಿ ಇಂಗ್ಲೀಷ್, ಪಾಲಿ ಮತ್ತು ಮರಾಠಿ ಒಳಗೆ ಕೂಡಿ.
वर्बल वर्बल निगेटिव्ह, मी पुस्तक वाचत नाही का?
ಹಾಂ ಹಾಂ
Do I not read book?
ಹಾಂ
King अहंग पुस्तकंग न पठामी.
ಪಾಲಿ ಭಾಷಾ ಸಂಸ್ಕೃತ ಭಾಷಾ ಸಂಬಂಧ ಈಗ ಸರ್?
नाही,
नाही, वेगळंच आहे पाली भाषा.
पाली भाषा पूर्वीची आहे, संस्कृत ही नंतर या ब्राह्मण्यवादाने निर्माण केली.
हां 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 हां
कारण जे काही बुद्धाचं तत्वज्ञान आहे, जे काही सम्राट अशोकाने चौऱ्याऐंशी हजार स्तूप बांधले या जम्बूद्वीपामध्ये, या लोकांनी ब्राह्मण्यवादाने काय केलं, त्यांचं जे तत्वज्ञान ते चोरलं आणि जे विद्रुपीकरण केलं.
हां हां ಹಾಂ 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 ಹಾಂ
म्हणून जे की भारतामध्ये हिंदूचे जेही मंदिर आहेत सर्व बुद्धाचे मंदिर आहेत.
ಹಾಂ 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 ಹಾಂ. ನೋಡಿ ವೀಕ್ಷಕರೇ, ಅವ್ರು ಸರ್ ಏನು ಹೇಳ್ತಾ ಇದ್ದಾರೆ ಅಂದರೆ, ಈಗ ನಳಂದ ವಿಶ್ವವಿದ್ಯಾಲಯ ಸುಟ್ಟು ಆರು ತಿಂಗಳ ತನಕ ಅದು ಜ್ವಲಂತ ಉರಿತಾ ಇತ್ತಂತ, ಅಷ್ಟು ಬುಕ್ಕುಗಳು ಸುಟ್ಟಾರ. ಅವೆಲ್ಲ ಬುಕ್ ಪಾಲಿ ಭಾಷೆ ಒಳಗಿದ್ದು. ಹಾಂ, ಅಶೋಕ ಚಕ್ರವರ್ತಿ ಸಹಿತ ಅದಕ್ಕೆ ಹೆಚ್ಚು ಉತ್ಸುಕತೆ ಕೊಟ್ಟು ನಳಂದ ವಿಶ್ವವಿದ್ಯಾಲಯ ಇದು ಮಾಡಿದ್ರು. ಪಾಲಿ ಭಾಷೆ ಪುಸ್ತಕಗಳನ್ನು ಕನ್ವರ್ಟ್ ಮಾಡಿ ಸಂಸ್ಕೃತದಾಗ ಮಾಡಿದ್ರು ನಮ್ಮ ಜನ, ಇಲ್ಲಿಯೇ ಶ್ರೇಷ್ಠ ಜನ ಮಾಡಿ ಅದನ್ನು ನಮ್ಮ ಧರ್ಮ ಬೆಳಿಬೇಕು, ಅವ್ರ ಧರ್ಮ ಬೆಳಿಬಾರ್ದು ಅಂತ ತಿಳ್ಕೊಂಡು ಅದನ್ನು ಸುಟ್ಟು ಬಿಟ್ಟರು ನಳಂದ ವಿಶ್ವವಿದ್ಯಾಲಯ.
हम्म
ಅಂಥವು ಎಷ್ಟು ವಿಶ್ವವಿದ್ಯಾಲಯ ಇದ್ವು ಅಂದ್ರಿ?
ಏಳು ಏಳು ಇದ್ದೆ.
ಯಾವ್ಯಾವ ಇದ್ದಿದ್ದು ಸರ್?
ಈಗ ಅದು ನಾಲಂದ, ತಕ್ಷಶಿಲಾ, ವಿಕ್ರಮಶಿಲಾ, ಆಮೇಲೆ
ನಳಂದ ಒಂದು, ತಕ್ಷಶಿಲಾ ಈಗ ಪಾಕಿಸ್ತಾನದಾಗ ಅದ ಅದು.
ಹಾಂ ಅಂದ್ರೆ ಈ ಒಂದು ಮೂರು ದೊಡ್ಡ ಇದ್ದು, ಬಾಕಿ ಒಂದು ಸ್ವಲ್ಪ ಸಣ್ಣ ಸಣ್ಣ ಇದ್ದು.
ಹಾಂ, ಸಣ್ಣ ಸಣ್ಣದು ಇವೆಲ್ಲನೂ ನಾಶ ಮಾಡ್ಯಾರ.
ಎಲ್ಲ ನಾಶ ಮಾಡಿಬಿಟ್ಟಿದ್ದಾರೆ ಅವರು.
ಹ್ಞೂ
त्या कालखंडामध्ये बाहेरचे देश भारतामध्ये शिकायला येत होते.
ಅವ್ರ ನಾಶ.
ಹಾಂ,
आजची परिस्थिती काय आहे, कारण एज्युकेशनवर हे सरकार व्यवस्थित खर्च करत नाही, म्हणून आजचा विद्यार्थी बाहेर चाललाय.
ಈಗ ನೋಡಿ ವೀಕ್ಷಕರು, ಸರ್ ಹೇಳ್ತಾ ಇರೋದು, ಈಗ ಹೊರಗಿನ ದೇಶಗಳಿಂದ Japan, Sri Lanka, Nepal, Burma, Europe, China ಎಲ್ಲ ವಿದ್ಯಾರ್ಥಿಗಳು ಭಾರತಕ್ಕೆ ಬರ್ತಿದ್ರು.
युरोपमधले.
ಅವಾಗೆಲ್ಲ ಬೌದ್ಧ ಧರ್ಮದ್ದೇ ವಿಶ್ವವಿದ್ಯಾಲಯಗಳಿದ್ದು, ಅಲ್ಲಿ ಓದ್ತಾ ಇದ್ರು. ಅಲ್ಲಿ ಓದು ಇಲ್ಲಿ ಬಂದು ಈಗೆಲ್ಲ ಇಲ್ಲಿ ನಮ್ಮಿಂದ ನಮ್ಮ ದೇಶದಿಂದ ಬೌದ್ಧ ಧರ್ಮವನ್ನು ಕೆಲವು ದುಷ್ಕರ್ಮಿಗಳು ಓಡಿಸಿಬಿಟ್ರಲ್ಲ, ಅವಾಗೆಲ್ಲ ಚೈನಾ, ಜಪಾನ್, ನೇಪಾಳ, ಶ್ರೀಲಂಕಾ ಎಲ್ಲ ಹೊರಗೋಗಿ ಧರ್ಮ ಪ್ರಚಾರ ಮಾಡಿ ಇವತ್ತು ಅಲ್ಲಿ ಧರ್ಮಗಳು ನೆಲೆಗೊಂಡಿವೆ. ಅವು ನಮ್ಮ ದೇಶದ ಧರ್ಮ ಅಲ್ಲಿ ಹೋಗಿ ನೆಲೆಗೊಂಡಿವೆ ಈಗ. ಹಾಂ, ಆ ಜನ ಇಲ್ಲಿ ಕಲೀಲಿಕ್ಕೆ ಬಂದವರೇ ಅಲ್ಲಿ ಹೋಗಿ ಧರ್ಮ ಪ್ರಚಾರ ಮಾಡ್ತಾರೆ ಹಿಂದ್ಗಡೆ. ಇಲ್ಲಿ ಇಲ್ಲಿ ತೆಗೆದುಬಿಟ್ರು ಇಲ್ಲಿ ಜನ. ಹೌದಿಲ್ಲ ಸರ್?
ಹೌದು.
ಹಾಂ, ಇದನ್ನು ಈ ಪದ್ಧತಿ ಅದು. ಸರ್, ಈಗ ನಾವು ಇಲ್ಲಿ ಬಂದಿದ್ದೀವಿ, ಈಗ ಇಲ್ಲಿ ಎಲ್ಲಿ ಗೂಗವಾಡ
ಧಮ್ಮಭೂಮಿ,
ಧಮ್ಮಭೂಮಿ
ಧಮ್ಮಭೂಮಿಯಲ್ಲಿ
ಹಾಂ, ಇದು ಬಿಟ್ಟು ಸುತ್ತಮುತ್ತ ಧಮ್ಮಭೂಮಿ ಎಲ್ಲಿದ್ದಾವ್ರಿ ಸರ್?
ಅದಾವು, ಸುಮಾರು ಅದಾವು. ಅದ್ರ ಇಲ್ಲಿ ಈಗ ನಮ್ಮ ಗುಲ್ಬರ್ಗ, ಹಾಂ, ನಮ್ಮದು ಶಾಸಕರು ಆದಂಥ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಅವರು ಒಂದು ಕಟ್ಟಿದರು ಅಲ್ಲಿ ಗುಲ್ಬರ್ಗದಲ್ಲಿ.
ಇಷ್ಟು ದೊಡ್ಡದೇ ಅದಾವ್ರಿ? ಎಲ್ಲಿ? ಹಾಂ
ಒಂದು ಮೂರು ಸುಮಾರು ಇದ್ದಾರು ಇದಾವು ಅಲ್ಲಿ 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 ಅಲ್ಲಿ.
ಹಾಂ ಹಾಂ
ಆದರೂ ಈ ಭಾರತದಲ್ಲಿ ಈ ಜನರಿಗೆ ಈ ಧಮ್ಮಕ ಮುಂದೆ ಹೋಗ್ಬಾ ಹೋಗಬಾರದು ಅಂಥೇಳಿ ಒಂದು ಅವ್ರದ್ದು ಒಂದು ಕೆಟ್ಟ ವಿಚಾರ. ಯಾಕಂತಂದ್ರೆ ಈ ಜಗದ್ ಈ ಜಗತ್ತದಲ್ಲಿ ದೇವರು ಇಲ್ಲ ಅಂಥೇಳಿ ಎರಡು ಸಾವಿರದ ಆರು ನೂರು ವರ್ಷ ಮೊದಲು ಯಾರು ಸಮ್ಯಕ ಸಂಬುದ್ಧರು ಹೇಳ್ಯಾರೋ,
ಹಾಂ
ಆ ದೇವರು ಇಲ್ಲ ಅಂದಮೇಲೆ ನಮ್ಮ ಹೊಟ್ಟೆ ಪಾಡಿಗೆ ನಾವು ಹೊಟ್ಟೆ ಹ್ಯಾಂಗೆ ತುಂಬಿಸ್ಕೊಳ್ಬೇಕು, ಈ ವಿಚಾರ ಅವರಿಗೆ, ಯಾರು ಮನೆ ಮನುವಾದಿದವರಿಗೆ.
ಹಾಂ
ಅದಕ್ಕೆ ಅವರು ನಮ್ಮ ಜನರದಲ್ಲಿ, ನಮ್ಮ ಎಲ್ಲ ಜನರದಲ್ಲಿ ಒಂದು ಮೂಢನಂಬಿಕೆ ತುಂಬಿಸಿದ ಮೇಲೆ ಅವ್ರದ್ದು ಈ ದೇವಸ್ಥಾನಗಳು ನಡೀತಾ ಇದ್ದಾವು.
ಹಾಂ ಹಾಂ ಹಾಂ
ಸತ್ಯ ನಡಿಬೇಕಂತಂದ್ರೆ ಎರಡೇ, ಒಂದು ಭಗವಾನ್ರು, ಒಂದು ಗೌತಮ ಬುದ್ಧ, ಒಂದು ವರ್ಧಮಾನ ಮಹಾವೀರ.
ಹಾಂ
ಇದಕ್ಕೆ ಬಿಟ್ಟರೆ ಸತ್ಯ ಎಲ್ಲಿ ಇಲ್ಲ.
ಇಲ್ಲ, ಸರಿ ಸರಿ.
ಅದಕ್ಕೆ ಸಮ್ಯಕ್ ಸಂಬುದ್ಧರು ಅವರು ಕೂಡ ಅವ್ರ ಹತ್ರ ಎಷ್ಟು ಬಲಗಳಿದೋ, ಒಂದು ಹತ್ತು ಬಲಗಳ ಅವ್ರ ಹತ್ರ ಒಂದು ಬಂದಿರೋ ಅಂತ ಅಷ್ಟು ಬಲವಾನ್ ಅವರು ದೇವರು.
ಹ್ಞೂ
ಮನುಷ್ಯ ಮತ್ತು ದೇವ ದೇವತಾ ಎಲ್ಲವರು ಬಂದು ಅವ್ರ ಜೊತೆಯಲ್ಲಿ ಹೇಳ್ತಿದ್ರು ಒಂದು ಸಮಯದಲ್ಲಿ ಶ್ರಾವಸ್ತಿಯಲ್ಲಿ ಜೇತವನದ ವಿಹಾರಲ್ಲಿ ಕಿ ಹೇ ಭಗವಾನ್, ನಮ್ಮ ಮಂಗಲ್ ಯಾದರಲ್ಲಿದೆ, ನಮ್ಮ ಈ ಮಾನವ ಲೋಕದ ಮಂಗಲ್ ಯಾದರಲ್ಲಿದೆ?
ಹಾಂ ಹ್ಞೂ ಹ್ಞೂ
ಆ ಸಮಯದಲ್ಲಿ ತಥಾಗತರು ಸಮ್ಯಕ್ ಸಂಬುದ್ಧರು ಹೇಳ್ತಾರೋ, ಮೂವತ್ತೆಂಟು ಮಂಗಲ್ಗಳು ಹೇಳ್ತಾರೋ, ಈ ಇದರಲ್ಲಿ ನಿಮ್ಮದು ಮಂಗಲಿದೆ. ಆದ್ರ ಹೇಳೋ ವಿಷಯ ಅಂತಂದ್ರ ಕಲ್ಪಾನುಕಲ್ಪ ನಂತರ ಬುದ್ಧ ಸಮ್ಯಕ್ ಬುದ್ಧ ಆಗಿದರು, ಆದ್ರೆ ಸಮ್ಯಕ್ ಸಂಬುದ್ಧ ಆಗ್ಲಿಲ್ಲ.
ಹ್ಞೂ ಹ್ಞೂ ಆಗಲಿಲ್ಲ.
ಸಮ್ಯಕ್ ಸಂಬುದ್ಧರು ಈ ವಿಶ್ವಕ್ಕೆ ಒಂದೇ, ಅವರು ಸ ಗೌತಮ ಬುದ್ಧರು.
ಹ್ಞೂ ಹ್ಞೂ
ಅದಕ್ಕೆ ಈ ಧಮ್ಮದ ಬೆಲೆ ಕಡಿಮೆ ಮಾಡ್ಬೇಕಂತ ಹೇಳಿ ಇದು ಯಾನ್ ಈಗ ಈ ಸಾಕೇತ್ ಅಯೋಧ್ಯ, ಈ ಅಯೋಧ್ಯ ಅನ್ನೋದು ಇವಾಗ ಅದರದ್ದು ಹೆಸರು ಕನ್ವರ್ಟ್ ಆಯಿತು.
ಹ್ಞೂ ಹ್ಞೂ
ಆದರೂ ಮೊಟ್ಟ ಮೊದಲು ಸಾಕೇತ್, ಈ ಅಯೋಧ್ಯ ಅನ್ನೋದು ಸಾಕೇತ್ ನಗರಿ.
ಯಾವ್ದು ರೀ? ಹಾಂ, ಸಾಕೇತ ನಗರಿ ಅದು.
ಹಾ, ಅಲ್ಲಿ ಸಮ್ರಾಟ್ ಅಶೋಕ್ ಒಂದು ಹನ್ನೊಂದನೇ ವಂಶ ಅಲ್ಲಿ ರಾಜ್ಯ ಆಳ್ತಿದ್ದವ.
ಹಾಂ ಹಾಂ ಹಾಂ
ಬೃಹತ್.
ಅವರು ಆ ರಾಜ್ಯದಲ್ಲಿ ಒಂದು ಪುರೋಹಿತ ಆಗಿ ಒಂದು ಜನ ಪುಷ್ಪಮಿತ್ರ ಶುಂಗ ಇವರು ಕೆಲಸ ಮಾಡ್ತಿದ್ರು.
ಹಾಂ
ಆ ಸಮಯದಲ್ಲಿ ಧೋಕದಿಂದ ಅವನು ಕೊಲೆ ಮಾಡಿ ತನ್ನ ರಾಜ್ಯ ಅಂಥೇಳಿ ಎಲ್ಲರನ್ನ ಪ್ರಚಾರ ಮಾಡಿಬಿಟ್ಟ. ಆ ಸಮಯದಲ್ಲಿ ಧಮ್ಮ ಈ ನಮ್ಮಂಥ ಚೀವರಗಳು, ನಮ್ಮಂಥ ಬಿಕ್ಕುಗಳು ಎಂಬತ್ನಾಲ್ಕು ಸಾವಿರ ಈ ನಮ್ಮ ಜಂಬೂದ್ವೀಪಲ್ಲಿದ್ದು.
ಹಾಂ ಹ್ಞೂ ಹ್ಞೂ ಹ್ಞೂ
ಯಾರ್ದು ಯಾರು ಒಬ್ಬರ ಭಂತ್ಯರ್ನ ಕೊಲೆ ಮಾಡಿ ಅವ್ರದ್ದು ಮುಖ ತಗೊಂಡು ತಲೆ ತಗೊಂಡು ಬರ್ತಿರೋ ಅವರಿಗೆ ಹಂಡ್ರೆಡ್ ರುಪೀಸ್ ನಾನು ಬಂಗಾರದ ಕೊಡ್ತೇನೆ ಅಂತ ಐಲಾನ್ ಮಾಡಿದ ನಂತರ ಎಲ್ಲವರಿಗೆ ಕೊಲೆ ಮಾಡಿಬಿಟ್ರು ಬಿಕ್ಕುಗಳಿಗೆ.
ಹ್ಞೂ ಬಿಕ್ಕುಗಳಿಗೆ. ಹಾಂ
ಅದಕ್ಕೆ ಅಲ್ಲಿ ಇದ್ದಿರಂಥ ಆ ಇದು ಪುಷ್ಯಮಿತ್ರ ಶುಂಗ.
ಯಾರು ಕೊಲೆ ಮಾಡೋದು ಇದು? ಹಾಂ ಹಾಂ ಪುಷ್ಯಮಿತ್ರ ಸಿಂಗ ಇವರು ಬೌದ್ಧರು ಅಥವಾ ಬೇರೆಯವರು?
ಇಲ್ಲ, ಅದು ಬ್ರಾಹ್ಮಣವಾದ. ಈಗ ನೀವು ಏನು ರಾಮ್ ಅಂತೀರೋ ಆ ರಾಮ ಆಗಿನವನು, ಅವನ ಹೆಸರು ಮೊದಲು ಪುಷ್ಯಮಿತ್ರ ಶುಂಗ.
ಹಾಂ ಹಾಂ ಹಾಂ
ಅದು ಈಗ ನಾವು ಅನ್ನೋದೇನು, ದೇವರು ನೀವು ಅನ್ಕೊಳ್ತೀರಿ ಅಂತ ಮೇಲೆ, ದೇವ್ರು ಅಂದ್ರೆ ಮೇಲೆ ನೀವು ಒಬ್ಬರದು ಹತ್ಯೆ ಯಾಕೆ ಮಾಡಬೇಕು, ಒಬ್ಬರದ ಹಿಂಸೆ ಯಾಕೆ ಮಾಡಬೇಕು?
ಹಾಂ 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 ಹಾಂ
ಈಗ ತಥಾಗತ ಅನ್ನೋದು ಏನಿದ್ದರು ಇವರು ಕರುಣಾ ಮಹಾಸಾಗರ, ಇವ್ರ ಹತ್ರ ಇಷ್ಟು ಕರುಣೆ ಇತ್ತು.
ಹಾಂ ಹಾಂ
ದೇವರು ಅನ್ಬೇಕಾದ್ರೆ ಕರುಣೆ ಇರಬೇಕು.
ಹೌದು.
ಆದರೆ ನಿಮ್ಮ ಹತ್ರ ಕರುಣೆ ಇದೇನು?
ಹಾಂ
ಆ ಒಬ್ಬನ ಋಷಿನ ಕೊಲೆ ಮಾಡಿದ್ರಿ, ಆಮೇಲೆ ಈ ಬಿಕ್ಕಗಳನ್ನ ಕೊಲೆ ಮಾಡಿದ್ರಿ, ಆಮೇಲೆ ನಿಮ್ಮ ಧರ್ಮ ಶ್ರೇಷ್ಠ ಅಂತೇಳಿ ನೀವು ಮಾಡ್ಕೊಂಡ್ರಿ.
ಹಾಂ
ಆ ಸಮಯದಿಂದ ಸುಮಾರು ಈ ಬೌದ್ಧ ಧರ್ಮ ನಷ್ಟ ಆಗಿತ್ತು.
ನಷ್ಟಾಗಿ ಬೇರೆ ಬೇರೆ ದೇಶಗಳಿಗೆ ಹೋಗ್ಬಿಟ್ರು.
ಮತ್ತು ಎಲ್ಲ ಹೋಗ್ಬಿಟ್ಟು ಅವ್ರವರು ನಡ್ಕೊಳ್ತಾ ಇದ್ರು.
ಹಾಂ
ಆದರೂ ಈ ಭಾರತದಲ್ಲಿ ಬೌದ್ಧ ಧರ್ಮ ನಷ್ಟ ಆಗಿತ್ತು.
ಹಾಂ
ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಈ ಧರ್ಮದ ಬಗ್ಗೆ ಸ್ವಲ್ಪ ಹೊರಗಿನ ದೇಶಕ್ಕೆ ಲಂಡನ್ ಲೈಬ್ರರಿಯಲ್ಲಿ ಒಂದು ಬುಕ್ ಸಿಕ್ಕದ ನಂತರ ಆ ಬುಕ್ ಓದ್ಕೊಂಡು ಮತ್ತೆ ಅದಕ್ಕೆ ಪುನರುಜ್ಜೀವನ ಮಾಡಿದ್ರು.
ಹಾಂ
ಪುನರ್ ಹಾಂ ಅದಕ್ಕೆ ಬಾಬಾ ಸಾಹೇಬರು ಈ ಧರ್ಮಕ್ಕೆ ಯಾಕೆ ಬಂದಾರ ಅಂತ ನೀವು ಒಂದು ಕ್ವಶನ್ ಕೇಳಿರಿ.
ಡಾಕ್ಟರ್ ಅಂಬೇಡ್ಕರ್. ಹ್ಞೂ ಹಾಂ
ಈ ಧರ್ಮದಲ್ಲಿ ಜಾತಿ ಭೇದ ಇಲ್ಲ, ಊಚ ನೀಚ ಇಲ್ಲ, ಕೆಟ್ಟ ಸಣ್ಣ ಅದು ಇಲ್ಲ, ಎಲ್ಲರನ್ನ ಒಳ್ಳೆತನದಿಂದ ನಡ್ಕೊಂಡು ನಮ್ಮ ತಮ್ಮ ವಿಚಾರದಿಂದ ನಡ್ಕೊಂಡು ಹೋಗುವ ಇದು ಶಾಂತತೆಯ ಧರ್ಮ ಅಂತ ಹೇಳಿ ಈ ಧಮ್ಮ ಇದು ಒಪ್ಕೊಂಡರು.
ಹಾಂ ಹ್ಞೂ ಆಯ್ತು.
ಇರ್ಲಿದ್ರ ಮತ್ತೊಂದು ಎಲ್ಲ ಧಮ್ಮ ಹದಿನಾಲ್ಕು ಜಾತಿಯದು ಅವರು ವಿಚಾರ ಮಾಡಿದ್ರು.
ಹ್ಞೂ
ಆದರೂ ಅವರು ಪ್ರತಿಯೊಂದು ಧರ್ಮದ ಎಲ್ಲ ಬುಕ್ಗಳು ಓದ್ಕೊಂಡ ಮ್ಯಾಲ ಅದರಲ್ಲಿ ಏನೇನು ಪ್ರಾಬ್ಲಮ್ ಕಾಣಿ ಬಂದವು ಅವ್ರು ಅದಕ್ಕೆ ನೆಗ್ಲೆಕ್ಟ್ ಮಾಡಿಬಿಟ್ಟಿದ್ದಾರೆ.
ಹ್ಞೂ ಹಾಂ ಹಾಂ ಹಾಂ
ಆದರೆ ಈ ಧಮ್ಮದಲ್ಲಿ ಏನು ಅಂತ
ಇಲ್ಲ ಅಂತ ತಿಳ್ಕೊಂಡು ಇದಕ್ಕೆ ಕನ್ವರ್ಟ್ ಆದರು.
ನೋಡ್ರಿ.
ಸರಿ ಸರ್, ಈಗ ನೀವು ಬೌದ್ಧ ಭಿಕ್ಷುಕರು, ನೀವು ಆಹಾರ ಸೇವನೆ ಸಿಸ್ಟಮ್ ಹೇಗಿರುತ್ತೆ ನಿಮ್ಮದು?
ಹ್ಞೂ ಈಗ ನಮ್ಮದೇ ಆಹಾರ ಸೇವನೆ ಅಂತಂದ್ರೆ ಒಂದಂತ ನಾವೀಗ ಆ ಒಂದು ಸಮಯ ಇತ್ತು.
ಹ್ಞೂ
ಆ ಸಮಯದಲ್ಲಿ ಬೌದ್ಧ ಭಿಕ್ಕುಗಳು ಕಾಡಿನಲ್ಲಿ ಇರ್ತಿರು.
ಹ್ಞೂ
ಅಲ್ಲಿ ಮತ್ತು ಪ್ರತಿಯೊಬ್ಬರು ಒಂದು ಮೂರು ಮನೆ ಭಿಕ್ಷಾ ನೀಡ್ಕೊಂಡು ಹೋಗಿ ಅದ್ರ ಮೇಲೆ ಜೀವನ ಮಾಡ್ತಿರು.
ಸರಿ ಸರ್.
ಈಗ ಆ ಸಮಯ ಉಳ್ಕೊಂಡಿಲ್ಲ. ಈಗ ಈಗ ಏನಾಗಿದೆ, ಬುದ್ಧ ವಿಹಾರಗಳ ಪ್ರತಿಯೊಂದು ಶಹರದಲ್ಲಿ ಶಹರ ಪಕ್ಕದ ಸೈಡ್ಗೆ ಎಲ್ಲಾದರೂ ಕಟ್ಸಿಬಿಟ್ಟು ಈಗ ಭಂತ್ಯರನ್ನು ಅಲ್ಲಿ ಕರೆಸಿ ಅಲ್ಲಿ ಇಟ್ಟಿದ್ದಾರೆ.
ಹಾಂ ಹಾಂ
ಈಗ ಅಂದರೆ ಯಾಕಂದ್ರು ನಮ್ಮ ಸಮಾಜ ಪ್ರತಿಯೊಂದು ಸಮಯ ಕ್ಷಣ ಕ್ಷಣದಲ್ಲಿ ನಮಗೆ ಬುದ್ಧ ಧಮ್ಮದ ನೆನಪು ಬರಬೇಕು.
ಹಾಂ ಹ್ಞೂ ಹಾಂ
ಅದಕ್ಕೆ ಬೌದ್ಧ ಭಂತ್ಯರು ಈಗ ಈ ಊರಲ್ಲಿ ಉಳ್ಕೊಂಡ್ರಾದ್ಮೇಲೆ ಈಗ ಪಿಂಡಪಾತ ಅಂಥೇಳಿ ಅಂತಾರೆ ಅದಕ್ಕೆ. ಪಿಂಡಪಾತ ಮಾಡೋದು ಅವಶ್ಯಕತೆ ಇಲ್ಲ, ಯಾರಾದರೂ ಊಟ ತಂದು ಬಡಿಸ್ತಾರೆ.
ಬಡಿಸ್ತಾರೆ. ಈಗ ಬೌದ್ಧ ಧರ್ಮದ ಟಿಬೇಟಿಯನ್ಸ್ ಬಂದು ಇಲ್ಲಿ ಕರ್ನಾಟಕದ ಕೆಲವು ಸ್ಥಳಗಳು ಇದ್ದಾರೆ, ಆಶ್ರಯ ಪಡೆದ ಯಾವ್ಯಾವ ಸ್ಥಳ?
ಹ್ಞೂ ಹ್ಞೂ
ಮುಂಡ್ರಿಗಿ ಒಂದು, ಮುಂಡ್ರಿಗಿ ಅದು ಒಂದೇ ಅದ, ಇನ್ನೊಂದು ಅದ ರೀ, ಎಲ್ಲಿ ಹೋದ ನಾನು
ಮುರುಗುಂಡಿನೂ ಏನೋ ಐತೆ, ಮುಂಡ್ರಿಗಿ ಮುಂಡ್ರಿಗಿ ಇಲ್ಲಿ ಹುಬ್ಬಳ್ಳಿ ಹತ್ರ ಒಂದು ಐತಲ್ಲ, ಮುನು ಮುನುಗುಂಡು.
ಹಾಂ ಹಾಂ ಅಲ್ಲಿ ಒಂದು, ಅಲ್ಲಿ ಹೋಗಿದ್ದೀರಿ ಸರ್?
ಅಲ್ಲಿ ಹೋಗಲಿಲ್ಲ, ಹೋಗ್ಬೇಕು, ಅವ್ರು ಕರೆಸ್ತಿದಾರ ಬಂದು ಅಂತ ಹೇಳಿ ನಮಗೆ ಸಮಯ ಸಿಗಲಿಲ್ಲ.
ಹೌದು, ಓಕೆ, ಧನ್ಯವಾದಗಳು ಸರ್, ನೀವು ಭಾಳ ಪರಿಚಯ.
ಸಾ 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 ಮಂಗ
म्हणूनच म्हणूनच तथा
ಧನ್ಯವಾದ.
ಮಂಗ
बुद्ध धम्मामध्ये अशा गाथा आहे.
ಹಾಂ,
नत्थि मे शरणं अय्यं बुद्धो मे शरणं वरं एतेन सच्चवज्जेन होतु मे जयमंगलं। नत्थि मे शरणं अय्यं धम्मो मे शरणं वरं एतेन सच्चवज्जेन होतु मे जयमंगलं। नत्थि मे शरणं अय्यं संघो मे शरणं वरं एतेन सच्चवज्जेन होतु मे जयमंगलं। नत्थि मे शरणं अय्यं भीमरावं वरं एतेन सच्चवज्जेन होतु मे जयमंगलं।
ಸಾಧು ಸಾಧು ಸಾಧು
म्हणजे जे आंबेडकरवादी आहे ते आंबेडकरवादी बुद्धाशिवाय, धम्माशिवाय, संघाशिवाय आणि बाबासाहेबाशिवाय इतर कोणतंही श्रद्धास्थान त्यांना मान ते मानत नाही.
ನೈ ಬರೋಬರ ಸರ್. ನೋಡಿ ವೀಕ್ಷಕರೇ, ಇದು ವಿನಯ್ ಮಾಡಿದ್ದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಬಗ್ಗೆ ಮಂಗಲಮಯ ಒಂದು ಹಾಡು ಹಾಡಿದ್ರು ಅವರು. ಅವ್ರೇನಂತಾರೆ, ಜಗತ್ತಿನೊಳಗೆ ಈಗ ನಾವು ಹೇಳ್ತೇವಲ್ಲ ಬುದ್ಧ, ಬಸವ, ಅಂಬೇಡ್ಕರ್ ಅಂತೇಳಿ ನಾವು ವಿಚಾರ ಮಾಡ್ತೇವಲ್ಲ, ಈ ಮೂರು ವ್ಯಕ್ತಿಗಳು ಏನು ಒಂದೇ ಸಾರ್ಯಾರ, ಎಲ್ಲ ಜಾತಿಗಳೆಲ್ಲ ನಾವೆಲ್ಲ ಒಂದೇ ಅಂತೆ ಸಾರ್ಯಾರ ಇವ್ರು ಮೂರು ಮಂದಿ. ಅದಕ್ಕೆ ಈಗ ಡಾಕ್ಟರ್ ವಿಶ್ವರತ್ನ ಅಂಬೇಡ್ಕರ್ ಜಿ ಅವ್ರ ಬಗ್ಗೆ ಅವ್ರ ಮಂಗಲ ಅನ್ನೋದು ಭಾಳ ಆನಂದ ಆಯಿತು. ಧನ್ಯವಾದ ಸರ್ ಅಪ್ಪು.
साधू
ಹಾಂ,
ಸಾ ಸಾ ಮಂಗ
साधू साधू साधू
ಧನ್ಯವಾದ ಧನ್ಯವಾದ. ನೀವು ಬೌದ್ಧ ಧರ್ಮದ ಬಗ್ಗೆ ಇವರು ಇಲ್ಲಿದ್ದಾರೆ ವೀಕ್ಷಕರು. ಇವರು ಎಲ್ಲೆಲ್ಲಿ ಅಂದ್ರೆ ಇವ್ರು ನೇಪಾಳಕ್ಕೆ ಹೋಗ್ಯಾರ, ಇವ್ರು ಶ್ರೀಲಂಕಾಕ್ಕೆ ಹೋಗ್ಯಾರ, ಧರ್ಮದ ಬಗ್ಗೆ ಭಾಳ ಹರ್ಕೊಂಡಾರ. ಈ ಧರ್ಮದೊಳಗೆ ಏನಿದೆ ಬೌದ್ಧ ಧರ್ಮದಾಗ ನನಗೂ ಗೊತ್ತಿದ್ದಿದ್ದಿಲ್ಲ, ಇವರಿಂದಲೇ ನನಗೆ ಸ್ವಲ್ಪ ಒಂದು ತಿಳಿತೇನೆ. ಯಾಕಂದರೆ ಬೌದ್ಧ ಧರ್ಮ ಸ್ಟಡಿ ಮಾಡಿಲ್ಲ, ಡಾಕ್ಟರ್ ಅಂಬೇಡ್ಕರ್ ಅವ್ರ ಬಗ್ಗೆ ಭಾಳ ಸ್ಟಡಿ ಮಾಡಿನ. ನಾ ಅದನ್ನೇ ಕೇಳ್ಕೊಳ್ಳೋದು ಎಲ್ಲರಿಗೆ, ಡಾಕ್ಟರ್ ಅಂಬೇಡ್ಕರ್ ಬರೀ ಒಂದೇ ಧರ್ಮಕ್ಕೆ ತಗೊಳ್ಬೇಡ್ರಿ, ಬರೀ ದಲಿತರ ಸಲುವಾಗಿ ಅದರ ಅಂತ. ನೋ ನೋ ನೋ, ಮಾನವ ಕುಲಕ್ಕಾಗಿ ಅದಾರ ಅವ್ರು.
साधू साधू
ಹಾಂ, ಡಾಕ್ಟರ್ ಅಂಬೇಡ್ಕರ್ಜಿಯವರು ಮಾನವ ಕುಲ ಬೆಳಗಲಿಕ್ಕೆ ಅವರು ದುಡಿದಾರ.
ಸಾ
ಅವರು ಬರೆದ ಸಂವಿಧಾನದಿಂದ ಇಷ್ಟು ಒಳ್ಳೆಯ ವಾತಾವರಣದೊಳಗೆ ನಾವು ಶ್ವಾಸ ತಗೊಳ್ತಾ ಇದ್ದೀವಿ. ಹಾಂ, ಭಾಳ ಆನಂದ. ಎಲ್ಲರೂ ಇದನ್ನು ನೋಡ್ರಿ, ಇದನ್ನೆಲ್ಲ ಶೇರ್ ಮಾಡಿರಿ, ತಿಳಿರಿ ಜಗತ್ತಿಗೆ ಮಾನವ ಕುಲದ ಬಗ್ಗೆ. ಈಗೆಲ್ಲ ಏನಾಗಿಬಿಟ್ಟಿದೆ ಅಂದರೆ ಪ್ರತಿಯೊಂದು ಸಮಾಜದೊಳಗೆ ಜಾತಿ ಭೇದ, ಮೇಲು ಕೀಳು, ಅನ್ಟಚಬಿಲಿಟಿ, ಹೊರಗಿಡುವುದು, ಅದನ್ನು ಆದರೆ ಬೌದ್ಧ ಧರ್ಮದೊಳಗೆ ಅದು ಇಲ್ಲ ಅಂತ ಹೇಳ್ತಾರೆ ಅವರು. ಮಾನವ ಕುಲ ಒಂದೇ ಧರ್ಮ ಅಂತಾರವರು. ಅದಕ್ಕೆ ಇದನ್ನು ನಾವು ಬೆಳೆಸೋಣ. ಈಗಿನ ಕಾಲದೊಳಗೆ ಭಾಳ ಅವಶ್ಯಕತೆ ಇದೆ ಬೌದ್ಧ ಧರ್ಮ, ಮಾನವ ಕುಲ ಧರ್ಮ ಭಾಳ ಅವಶ್ಯಕತೆ ಇದೆ. ಇಪ್ಪತ್ತು ವರ್ಷ ಸ್ಟಡಿ ಮಾಡ್ಯಾರ ಡಾಕ್ಟರ್ ಅಂಬೇಡ್ಕರ್ಜಿ. ಇಪ್ಪತ್ತು ವರ್ಷ ಸ್ಟಡಿ ಮಾಡ್ಯಾರ ನಾ ಯಾವ ಧರ್ಮದಾಗ ಹೋಗ್ಬೇಕಂತೇಳಿ. ಎಲ್ಲ ಧರ್ಮಗಳನ್ನು ಸ್ಟಡಿ ಮಾಡಿ, ಹಿಂದೂ, ಮುಸ್ಲಿಂ, ಕ್ರೈಸ್ತ, ಸಿಖ್ ಪ್ರತಿಯೊಂದು ಧರ್ಮನೂ ಸ್ಟಡಿ ಮಾಡಿ ಕೊನೆಗೆ ಕೊನೆಯ ಘಳಿಗೆಯಲ್ಲಿ ಅವರು ಮೂವತ್ತು ಲಕ್ಷ ಕಿತ್ತೆ ಕಿತ್ತೆ ಎಷ್ಟು ಮಂದಿ ತೊಗೊಂಡು ಸೇರಿದ್ರಿ ಅವರು?
ಅವರು ಆ ಸಮಯದಲ್ಲಿ ಐದು ಲಕ್ಷ ತಗೊಂಡು ಜನರಿಗೆ ತಗೊಂಡು.
ಒಂದು ನಾಗ್ಪುರದಲ್ಲಿ ಅವರು ಬೌದ್ಧ ಧರ್ಮ ಸೇರಿದ್ರು. ಆ ಸೇರಿ ಕೆಲವೇ ತಿಂಗಳಲ್ಲಿ ಅವರು ಸ್ವರ್ಗವಾಸಿಯಾಗಿ ಹೋಗ್ಬಿಟ್ರು. ಹಾಂ, ಇವತ್ತು ಎಷ್ಟೋ ಬೌದ್ಧ ಧರ್ಮಗಳ ಒಳಗೆ ಕನ್ವರ್ಟ್ ಆದವರು ಅದಾರೆ ನಮ್ಮ ದೇಶದೊಳಗೆ. ನಿಜವಾದ ಧರ್ಮ ಅದು. ಯಾಕಂದ್ರೆ ಇಲ್ಲಿ ಏನೂ ಕಚ್ಚಾಟಿಲ್ಲ ರೀ, ಯಾವ ಧರ್ಮ ಬಗ್ಗೆ ಹೊಡೆದಾಟ ಬಡದಾಟ ಏನೂ ಇಲ್ಲ ಇಲ್ಲಿ. ಆ ಇದನ್ನೇ ಥಿಂಕ್ ಮಾಡಲ್ಲ ಅವರು. ಅಹಿಂಸಾನೇ ಪಾಲಿಸ್ತಾರೆ ಹೊರತಾಗಿ ಹಿಂಸೆ ಥಿಂಕ್ ಮಾಡಲ್ಲ. ಅದಕ್ಕೆ ದಯಮಾಡಿ ಇದನ್ನೆಲ್ಲ ಕಡೆ ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಐಕಾನ್ ಒತ್ತಿ ತಿಳ್ಕೊಂಡು ತಮ್ಮಲ್ಲಿ ಕಳಕಳಿಯಿಂದ ಇದನ್ನು ಮಾಡ್ತೀನಿ. ಒಮ್ಮೆ ಈ ಸ್ಥಾನಕ್ಕೆ ಬರ್ರಿ, ಬಂದು ವಿಸಿಟ್ ಕೊಡ್ರಿ, ಅವಾಗೇ ಗೊತ್ತು ಎಷ್ಟ ಭವ್ಯ ಇದನ್ನು ನಿರ್ಮಾಣ ಮಾಡಿದ್ದಾರೆ ಸಾಂಗ್ಲೀಕರ್ ಟ್ರಸ್ಟ್.
ಓಕೆ.
ಹಾಂ, ಅವರು ಅವರಿಗೆ ನಾನು ಕೋಟಿ ಧನ್ಯವಾದಗಳನ್ನು ಹೇಳ್ತೀನಿ ನಾನು. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಮಹಾರಾಷ್ಟ್ರ.
ಸ.
ನೋಡಿ ಬಂಧುಗಳೇ, ಈಗ ತಮಗೆಲ್ಲ ದೇವಸ್ಥಾನ ಒಳಗಿನ ತಮಗೆ ಪರಿಚಯ ಮಾಡಿಸ್ಕೊಟ್ಟೇವು ನಾವು. ಇದು ಗೂಗವಾಡ್ ಜತ್ ತಾಲೂಕಿನಲ್ಲಿದೆ. ಬನ್ನಿ ಒಮ್ಮೆ ಇಲ್ಲಿ ನೋಡಿ ಕಣ್ತುಂಬಿಕೊಳ್ಳಿ. ಅದ್ಭುತ ಒಂದು ಮಾನ್ಯುಮೆಂಟ್ ಮಾಡಿದ್ದಾರೆ, ಇದು ಬೌದ್ಧ ವಿಹಾರ ಮಾಡಿದ್ದಾರೆ. ಹಾಂ, ಇದು ಬರೀ ಒಂದು ಧರ್ಮಕ್ಕವಾಗಿ, ಹಾಂ ಇದು ಬರೀ ಒಂದು ಧರ್ಮಕ್ಕಲ್ಲ, ಇದು ಹಾಂ ಎಲ್ಲ ಮಾನವ ಕುಲ ಧರ್ಮಕ್ಕವಾಗಿ ಸೃಷ್ಟಿ ಮಾಡಿದ್ದಾರೆ. ದಯಮಾಡಿ ಮಾನವ ಕುಲವನ್ನು ನಂಬುವವರು ಬನ್ನಿರಿ ಇಲ್ಲಿ. ಇಲ್ಲಿ ಕುಂತ್ಕೊಂಡು ಎಷ್ಟು ಶಾಂತಿ ಇದೆ ಅಂದರೆ ಬಹಳ ಅದ್ಭುತ ಇದೆ. ತಮ್ಮಲ್ಲಿ ಕಳಕಳಿಯಿಂದ ವಿನಂತಿ ಮಾಡ್ತೀನಿ, ಇಲ್ಲಿ ಒಮ್ಮೆ ಆದರೂ ಜೀವನದಲ್ಲಿ ಭೇಟಿ ಕೊಡಿ ಅಂತ ತಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ತೀನಿ. ನಮಸ್ಕಾರಗಳು.